ಹೇ ಜೀವನ್, ಏನೋ ನೀವಿಬ್ಬರು ಅಣ್ಣ ತಮ್ಮಂದಿರ ಕತೆ? ನೀವಿಬ್ಬರೂ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಎಂದು ಕೇಳಿದ ಸೀನಾ. ಜೀವನ್ ಮದುವೆಗೆ ಎಂದು ತನ್ನ ಫ್ರೆಂಡ್ ಎಲ್ಲರನ್ನೂ ಕರೆದಿದ್ದ. ಈ ಸೀನಾ ಕೂಡ ಜೀವನ್ನ ಫ್ರೆಂಡ್ ಗಳಲ್ಲಿ ಒಬ್ಬ. ಇಷ್ಟು ಹೊತ್ತು ಅವನ ಜೊತೆಯಲ್ಲಿಯೇ ಕುಳಿತು ಊಟ ಮಾಡುತ್ತಿದ್ದವನು ಕೈ ತೊಳೆಯಲೆಂದು ಪಕ್ಕಕ್ಕೆ ಎದ್ದು ಬಂದ ವೇಳೆ ಅವನ ಜೊತೆ ಮಾತಿಗೆ ಇಳಿದಿದ್ದನು. ಸೀನನ ಮಾತು ಜೀವನ್ಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ಏನೋ ಹೇಳ್ತಾ ಇದ್ದೀಯಾ ನೀನು? ಏನು ನಿನ್ನ ಮಾತಿನ ಅರ್ಥ? ನಾವಿಬ್ಬರು ಏನು ಮಾಡ್ದೋ ಈಗ ಎಂದು ತನ್ನ ಎರಡೂ ಹುಬ್ಬುಗಳನ್ನು ಕೂಡಿಸಿ ಅರ್ಥವಾಗದೆ ಕೇಳಿದನು. ಅಣ್ಣ ತಮ್ಮ ಇಬ್ಬರು ಒಂದೇ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀರಲ್ಲ, ಇಬ್ಬರೂ ಕೂಡ ಒಬ್ಬಳನ್ನೇ ಕಟ್ಟಿಕೊಳ್ಳೋ ಯೋಚನೆ ಮಾಡಿ ಏನಾದರೂ ಮಾಡಿದ್ದೀರಾ ಹೇಗೆ ಎಂದು ತಮಾಷೆಯಾಗಿ ಕೇಳಿದ. ಏನೋ ನಿನ್ನ ಮಾತಿನ ಅರ್ಥ? ಅದೇನು ಹೇಳಬೇಕು ಅಂತ ಇದ್ದೀಯೋ ಅದನ್ನು ಸರಿಯಾಗಿ ಬಿಡಿಸಿ ಹೇಳು ಎಂದು ಅವನನ್ನೇ ದುರುಗುಟ್ಟುತ್ತಾ ಕೇಳಿದ. ಇವತ್ತು ನಿನ್ನ ತಮ್ಮ ನಿಮ್ಮ ಅತ್ತೆ ಮಗಳು ನೀತುಗೆ ಪ್ರಪೋಸ್ ಮಾಡೋದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೆ ಕಣೋ ಎಂದು ಈಗ ನೇರ ವಿಷಯಕ್ಕೆ ಬಂದಿದ್ದ. ಏನು, ಪ್ರಣಯ್ ನೀತುಗೆ ಪ್ರಪೋಸ್ ಮಾಡಿದನಾ ಎಂದು ಆಘಾತದವನ ಹಾಗೆ ಜೋರಾಗಿ ಕಿರಿಚಿದ ಹಾಗೆ ಹೇಳಿದಾಗ, ಲೋ ನಿಧಾನ ಕಣೋ ಎಂದನು ಸೀನಾ ತನ್ನ ಸುತ್ತಮುತ್ತ ನೋಡುತ್ತಾ. ನಂತರ ಅವನನ್ನು ಒಂದು ಸೈಡಿಗೆ ಎಳೆದುಕೊಂಡು ಬಂದವನು, ಯಾವಾಗ, ನೀನು ಎಲ್ಲಿ ನೋಡಿದೆ ಎಂದು ಕೇಳಿದನು ಜೀವನ್. ಈಗ ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ನೋಡಿದೆ ಕಣೋ, ಅದು ಕೂಡ ಚಿನ್ನದ ಉಂಗುರ ಕೊಟ್ಟು ಪ್ರಪೋಸ್ ಮಾಡ್ತಾ ಇದ್ದ ಎಂದನು. ಸಂಪತ್ ನೀತುವಿನ ಕೈ ಹಿಡಿದು ಕರೆದುಕೊಂಡು ಬರುವಾಗ ಈ ಸೀನಾ ನೋಡಿ ಅವರನ್ನು ಹಿಂಬಾಲಿಸಿದ್ದನು. ಜೊತೆಗೆ ಸಂಪತ್ ನೀತುವಿಗೆ ಪ್ರಪೋಸ್ ಮಾಡಿದ್ದನ್ನು ಕೂಡ ನೋಡಿದ್ದ. ಅವನ ಮಾತು ಕೇಳಿ ಜೀವನ್ ಮುಷ್ಟಿ ಬಿಗಿಯಾಗಿತ್ತು. ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದವು. ಜೀವನ್ಗೆ ಸಂಪತ್ ಕೂಡ ನೀತುವನ್ನು ಪ್ರೀತಿ ಮಾಡೋ ವಿಷಯ ಗೊತ್ತಿರಲಿಲ್ಲ. ಆದರೆ ಕೆಲವೊಂದು ಬಾರಿ ಸಂಪತ್ನ ಬದಲಾದ ನಡವಳಿಕೆಯನ್ನು ನೋಡಿ ಅವನಿಗೂ ಒಂದೊಂದು ಬಾರಿ ಹಾಗೆ ಅನ್ನಿಸಿದ್ದರೂ ಸಹ ಸಂಪತ್ಗೆ ಹುಡುಗಿಯರ ಜೊತೆಗಿನ ಒಡನಾಟ ಕಮ್ಮಿ ಇರುವುದರಿಂದ ಹಾಗೇನೂ ಆಗಿರಲು ಸಾಧ್ಯ ಇಲ್ಲ ಎಂದುಕೊಂಡು ನೆಗ್ಲೆಕ್ಟ್ ಮಾಡಿ ಸುಮ್ಮನಾಗಿದ್ದ. ಆದರೆ ಸಂಪತ್ ನೀತುವಿಗೆ ಪ್ರಪೋಸ್ ಮಾಡುವವರೆಗೂ ಮುಂದುವರಿದಿರಬಹುದು ಎಂದು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಅದಕ್ಕೆ ನೀತು ಏನು ಹೇಳಿದಳು? ಅವನ ಪ್ರೀತಿನ ಒಪ್ಕೊಂಡ್ಲಾ? ಇಲ್ಲ ಕಣೋ, ನಿನ್ನ ಮೇಲೆ ಆ ಥರ ಯಾವ ಭಾವನೆಯೂ ನನಗಿಲ್ಲ, ನೀನು ನನಗೆ ಬರೀ ಫ್ರೆಂಡ್ ಅಷ್ಟೇ ಅಂತ ಹೇಳಿ ಆ ಉಂಗುರ ಕೂಡ ತೆಗೆದುಕೊಳ್ಳದೆ ಹಾಗೆಯೇ ಹೋದಳು. ಅವಳು ಹೋದ ಮೇಲೆ ನಾನು ಊಟಕ್ಕೆ ಬಂದೆ ಎಂದು ಹೇಳಿದವನಿಗೆ ನೀತು ಮರಳಿ ಬಂದು ಸಂಪತ್ ಪ್ರೀತಿನ ಒಪ್ಪಿಕೊಂಡಿದ್ದನ್ನು ಇವನು ನೋಡಿರಲಿಲ್ಲ.
ಅವನ ಮಾತು ಕೇಳಿದ ಜೀವನ್ಗೆ ಹಾಲು ಕುಡಿದಷ್ಟೇ ಸಂತೋಷವಾಗಿತ್ತು. ಸಮಾಧಾನದ ನಿಟ್ಟುಸಿರನ್ನು ಬಿಟ್ಟವನು ಸಂಪತ್ ಈ ವಿಷಯದ ಬಗ್ಗೆ ತನಗೊಂದು ಮಾತು ಕೂಡ ಹೇಳದೆ ಇಷ್ಟು ಮುಂದಿರುವಾಗ ಇದನ್ನು ನೋಡಿಕೊಂಡು ಸಮಾಧಾನದಿಂದ ಇರುವ ಪೈಕಿ ಜೀವನ್ ಆಗಿರಲಿಲ್ಲ. ಹೇ ಸಂಪತ್, ನಿನ್ನ ಇಲ್ಲಿ ಪ್ರಣಯ್ ರೂಪದಲ್ಲಿ ಕರೆದುಕೊಂಡು ಬಂದ ಉದ್ದೇಶ ಇವತ್ತಿಗೆ ನೆರವೇರಿದೆ. ಇನ್ನು ನಿನ್ನ ಅವಶ್ಯಕತೆ ಇಲ್ಲಿ ಯಾರಿಗೂ ಇಲ್ಲ. ಆದಷ್ಟು ಬೇಗ ಈ ಪ್ರಣಯ್ನ ಡ್ಯೂಪ್ಲಿಕೇಟ್ ವರ್ಷನ್ಗೆ ಮುಕ್ತಿ ಕೊಡ್ತೀನಿ ಎಂದು ತನ್ನಲ್ಲೇ ಹಲ್ಲು ಕಚ್ಚಿ ಹೇಳಿಕೊಂಡಿದ್ದನು. ನದಿಯೊಂದು ಕಡಲ ಸೇರುವ ಕ್ಷಣ, ತನ್ನ ಮನೆಗೆ ತಾನೇ ಅತಿಥಿಯಾಗುವ ಕ್ಷಣ ಕೊನೆಗೂ ಬಂದೇ ಬಿಟ್ಟಿತ್ತು. ಮೂರು ಗಂಟೆಗೆ ಕೊರಳ ಕೊಟ್ಟು ಹುಟ್ಟಿದ ಊರು, ಬೆಳೆದ ಮನೆಯನ್ನು ಬಿಟ್ಟು ಹೊಸದೊಂದು ನಂಟಿಗೆ ಸೆರೆಯಾಗಿ ತನ್ನವರನ್ನು ಬಿಟ್ಟು ಹೊರಟಿದ್ದಳು ಸಹನಾ. ನಾವು ಅತ್ತರೆ ಅವಳು ಸಹ ಅಳುತ್ತಾಳೆ ಎಂದು ಮನೆಯವರೆಲ್ಲರೂ ತಮ್ಮ ಭಾವನೆಗಳನ್ನು ತಮ್ಮಲ್ಲೇ ಬಂಧಿಸಿಕೊಂಡು ನಗು ಮುಖದಲ್ಲಿಯೇ ಅವಳನ್ನು ಕಳಿಸಿಕೊಡುವ ಪ್ರಯತ್ನ ಮಾಡುತ್ತಿದ್ದರು. ಇಡೀ ಮನೆಯವರೆಲ್ಲ ಒಂದು ಕಡೆ ನಿಂತಿದ್ದರೆ ಸಹನಾ ಹಾಗೂ ಆಕಾಶ್ ಇಬ್ಬರು ಮತ್ತೊಂದು ಕಡೆ ನಿಂತಿದ್ದರು. ತುಂಬಿದ ಕಣ್ಣುಗಳಿಂದ ಸಹನಾ ಎಲ್ಲರನ್ನೂ ನೋಡುತ್ತಿದ್ದಳು. ಅವಳ ಮುಂದೆ ಎಷ್ಟೇ ಅಳಬಾರದು ಎಂದುಕೊಂಡಿದ್ದರೂ ಸಹ ಅವಳ ಮುಖ ನೋಡುತ್ತಿದ್ದ ಹಾಗೆ ಮನೆಯವರೆಲ್ಲರ ಕಣ್ಣೀರು ಅವರ ಕೆನ್ನೆ ಸೋಕಿಯೇ ಬಿಟ್ಟಿತ್ತು. ಹೆಂಗಸರೆಲ್ಲ ತಮ್ಮ ಬಾಯಿಗೆ ಸೆರಗನ್ನು ಅಡ್ಡ ಇಟ್ಟುಕೊಂಡು ಅಳೋದಕ್ಕೆ ಶುರು ಮಾಡಿದಾಗ ಸಹನಾಳ ಬಿಕ್ಕುವಿಕೆ ಕೂಡ ಜಾಸ್ತಿಯಾಗಿತ್ತು. ಅವಳ ಅಳುವನ್ನು ಸಹಿಸಲಾಗಲಿಲ್ಲ ಆಕಾಶ್ಗೆ. ಅವಳನ್ನು ಬಳಸಿ ತನ್ನ ಎದೆಗೆ ಒರಗಿಸಿಕೊಂಡವನು ಅವಳನ್ನು ಸಮಾಧಾನ ಮಾಡುವ ಹಾಗೆ ಸ್ವಲ್ಪ ಹೊತ್ತಿನ ನಂತರ ಆಕಾಶ್ನಿಂದ ಬಿಡಿಸಿಕೊಂಡು ಮೊದಲು ಸಂಪತ್ನ ಮುಂದೆ ಬಂದು ನಿಂತಳು. ಇಷ್ಟು ದಿನದ ಒಡನಾಟದಲ್ಲಿ ಸಂಪತ್ ಸಹನಾಳನ್ನು ಸ್ವಂತ ತಂಗಿಯ ಹಾಗೆಯೇ ಅಂದುಕೊಂಡಿದ್ದ. ಅವಳು ತುಂಬಿದ ಕಣ್ಣುಗಳಲ್ಲಿ ಹಾಗೆ ನೋಡುತ್ತಿದ್ದರೆ ಒಂದು ರೀತಿಯ ತಳಮಳ, ಸಂಕಟ ಅವನಿಗೂ ಆಗುತ್ತಿತ್ತು. ಅನಾಯಾಸವಾಗಿ ತನ್ನ ಎರಡೂ ತೋಳುಗಳನ್ನು ಚಾಚಿದಾಗ ಅವನನ್ನು ಅಪ್ಪಿಕೊಂಡು ಅಳೋದಕ್ಕೆ ಶುರು ಮಾಡಿದಳು. ಅವಳ ತಲೆಯನ್ನು ನೇವರಿಸುತ್ತಾ, ಸಹನಾ ಯಾಕೆ ಅಳೋದು, ಸಾಕು ಅತ್ತಿದ್ದು. ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲೂ ಈ ಒಂದು ಸಂದರ್ಭ ಬಂದೇ ಬರುತ್ತೆ. ನಿನ್ನ ಗಂಡನ ಮನೆಯ ದೀಪ ಬೆಳಗೋಕೆ ಹೋಗೋ ಸಮಯ ಇದು. ನಗು ನಗುತ್ತಾ ಹೋಗಬೇಕು. ಈ ರೀತಿ ಅತ್ತುಕೊಂಡು ಹೋದರೆ ಗಂಡನ ಮನೆಗೆ ಶ್ರೇಯಸ್ಸಲ್ಲ. ಮೊದಲು ಅಳು ನಿಲ್ಲಿಸು. ಆಕಾಶ್ ತುಂಬ ಒಳ್ಳೆಯವರು, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ನಂಬಿಕೆ ನನಗೆ ಇದೆ. ಹೋಗು, ದೊಡ್ಡವರ ಆಶೀರ್ವಾದ ತಗೋ, ಇನ್ನು ಮುಂದೆ ಎಲ್ಲವೂ ಒಳ್ಳೆಯದ್ದೇ ಆಗುತ್ತೆ ಎಂದು ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ಅವಳಿಗೆ ಧೈರ್ಯ ತುಂಬಿದನು ಸಂಪತ್. ಎಲ್ಲ ನಂತರ ಎಲ್ಲರ ಆಶೀರ್ವಾದ ತೆಗೆದುಕೊಂಡು ಎಲ್ಲರನ್ನೂ ಮಾತನಾಡಿಸಿದ ಬಳಿಕ ಅಲ್ಲಿಂದ ತನ್ನ ಗಂಡನ ಮನೆಯ ದಾರಿ ಹಿಡಿದಿದ್ದಳು.
ಜೀವನ್, ಇವತ್ತಿಗೆ ಈ ಮನೆಗೆ ನನ್ನ ಮಗ ಪ್ರಣಯ್ ಆಗಿ ಬಂದ ಉದ್ದೇಶ ಈಡೇರಿದೆ. ನೀನು ಅಂದುಕೊಂಡ ಹಾಗೆ ಯಾವುದೇ ತೊಂದರೆ ಇಲ್ಲದೆ ನಿನ್ನ ತಂಗಿ ಮದುವೆ ನೆರವೇರಿದೆ. ಇನ್ನು ಜಾಸ್ತಿ ಸಮಯ ಈ ನಾಟಕನ ಮುಂದುವರಿಸೋದು ಸರಿಯಲ್ಲ. ಇನ್ನು ಒಂದು ಅಥವಾ ಎರಡು ದಿನಗಳಲ್ಲಿ ಮನೆಯವರಿಗೆಲ್ಲ ವಿಷಯ ತಿಳಿಸಿಬಿಡು. ಸತ್ಯ ಗೊತ್ತಾದಾಗ ಎಲ್ಲರಿಗೂ ನೋವಾಗುವುದು ಸಹಜ. ಆದರೆ ಕೊನೆವರೆಗೂ ಸುಳ್ಳು ಹೇಳೋದಕ್ಕೂ ಆಗೋದಿಲ್ಲ ಅಲ್ವಾ ಎಂದು ವೀಣಾ ಅವರು ಜೀವನ್ಗೆ ಹೇಳುತ್ತಿದ್ದರು. ಸಹನಾಳನ್ನು ಕಳಿಸಿಕೊಟ್ಟು ಎಲ್ಲರೂ ಮನೆಗೆ ಬಂದ ಮೇಲೆ ವೀಣಾ ಅವರು ಸಂಪತ್ ಹಾಗೂ ಜೀವನ್ ಇಬ್ಬರನ್ನು ಜೊತೆಯಲ್ಲಿ ನಿಲ್ಲಿಸಿಕೊಂಡು ಪ್ರಣಯ್ ಸತ್ತಿರುವ ವಿಷಯವನ್ನು ಮನೆಯವರಿಗೆ ತಿಳಿಸುವಂತೆ ಹೇಳುತ್ತಿದ್ದರು. ಅವರು ಮಾತು ಕೇಳಿದ ಜೀವನ್, ಸರಿ ಆಂಟಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆಯವರ ಮನಸ್ಥಿತಿಯನ್ನು ನೋಡಿಕೊಂಡು ಸತ್ಯನ ಹೇಳ್ತೀನಿ ಎಂದು ಅವನು ಒಪ್ಪಿಕೊಂಡ ನಂತರ, ಒಳ್ಳೆಯದ್ದು ಎಂದವರು, ಸರಿ ಹಾಗಿದ್ರೆ ನಾನಿನ್ನು ಹೊರಡ್ತೀನಿ ಸಂಪತ್, ನೀನು ಇದೆಲ್ಲವನ್ನು ಮುಗಿಸಿಕೊಂಡು ಬೇಗ ಬಾ ಎಂದು ಮಗನ ಕಡೆ ತಿರುಗಿ ಹೇಳಿದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿದ ಸಂಪತ್. ಸಂಪತ್ ಹಾಗೂ ವೀಣಾ ಅವರು ಅಲ್ಲಿಂದ ಹೋದ ಬಳಿಕ, ಏನು ಮನೆಯವರಿಗೆ ಸತ್ಯ ಹೇಳೋದಾ? ಅದು ಈ ಜನುಮದಲ್ಲಿ ಸಾಧ್ಯ ಇಲ್ಲ. ಹಾಗೊಂದು ವೇಳೆ ಅದು ಗೊತ್ತಾದರೆ ಮನೆಯವರ ದೃಷ್ಟಿಯಲ್ಲಿ ನಾನು ಕೆಟ್ಟವನಾಗುತ್ತೀನಿ. ಯಾವುದೇ ಕಾರಣಕ್ಕೂ ಆ ಪ್ರಣಯ್ ಈಗಾಗಲೇ ಸತ್ತಿರೋ ವಿಷಯನ ಗೊತ್ತಾಗೋಕೆ ನಾನು ಬಿಡಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡವನು ಬಳಿಕ ಯಾರಿಗೋ ಕಾಲ್ ಮಾಡಿ ಒಂದಷ್ಟು ಹೊತ್ತು ಏನನ್ನೋ ಮಾತಾಡಿ ಕಾಲ್ ಕಟ್ ಮಾಡಿದವನ ಮುಖದಲ್ಲಿ ಕುತಂತ್ರದ ನಗುವಿತ್ತು. ಶರ್ಮಿಳಾ, ಇದೇನು ಹುಡುಗಿ ಇದು? ನಾನು ಬೆಳಿಗ್ಗೆಯಿಂದ ನೋಡ್ತಾನೆ ಇದ್ದೀನಿ, ಒಂದೇ ಒಂದು ಮಾತಾಡಿದ್ದನ್ನು ಕೂಡ ನೋಡಿಲ್ಲ ನಾನು. ನಕ್ಕಿದ್ದೂ ನೋಡಲಿಲ್ಲ, ಮುಖ ಊದಿಸ್ಕೊಂಡೇ ಇದ್ದಾಳೆ. ಅಲ್ಲ, ಇವತ್ತು ಅವಳ ಮದುವೆ ಅನ್ನೋ ಖುಷಿ ಸಂಭ್ರಮ ಯಾವುದೂ ಇಲ್ವಲ್ಲ ಅವಳ ಮುಖದಲ್ಲಿ? ಯಾಕೆ ಮದುವೆ ಆ ಹುಡುಗಿಗೆ ಇಷ್ಟ ಇದೆಯೋ ಇಲ್ವೋ ಎಂದು ಆಕಾಶ್ನ ಅಮ್ಮ ಶರ್ಮಿಳಾ ಅವರ ಬಳಿ ಸುಲೋಚನಾ ಅವರ ಅವರು ಸಹನಾಳ ಬಗ್ಗೆ ಮಾತನಾಡುತ್ತಿದ್ದರು. ಸುಲೋಚನಾ ಆಕಾಶ್ನ ತಂದೆಯ ಅಕ್ಕ. ಮದುವೆ ಮನೆಯಿಂದ ಬಂದ ನಂತರ ಸಹನಾಳನ್ನು ಶಾಸ್ತ್ರೋಕ್ತವಾಗಿ ಮನೆ ತುಂಬಿಸಿಕೊಂಡ ಬಳಿಕ ದೇವರಿಗೆ ದೀಪ ಹಚ್ಚಿ ಅವರು ತೋರಿದ ರೂಮಿನ ಕಡೆ ಏನೊಂದು ಮಾತನಾಡದೆ ಸೈಲೆಂಟಾಗಿಯೇ ಹೋದ ಸಹನಾಳನ್ನು ನೋಡಿ ಸುಲೋಚನಾ ಅವರು ಶರ್ಮಿಳಾ ಅವರ ಬಳಿ ಹೀಗೆ ಹೇಳುತ್ತಿದ್ದರು. ಮದುವೆ ಇಷ್ಟ ಇಲ್ಲ ಅಂತ ಏನೂ ಇಲ್ಲ ಅಕ್ಕ, ಅವಳ ಒಪ್ಪಿಗೆ ಸಿಕ್ಕ ಮೇಲೇನೆ ನಾವು ಮುಂದುವರೆದಿದ್ದು. ಹುಟ್ಟಿದ ಮನೇನ ತನ್ನವರನ್ನ ಬಿಟ್ಟು ಬರಬೇಕಲ್ಲ ಅನ್ನೋ ಬೇಜಾರಲ್ಲಿ ಹಾಗೆ ಸಪ್ಪಗಿದ್ದಾಳೆ ಅಷ್ಟೆ. ಒಂದೆರಡು ದಿನ ಅವಳೇ ಸರಿ ಹೋಗ್ತಾಳೆ ಎಂದರು ಶರ್ಮಿಳಾ.
ಬರುವಾಗ ಅತ್ತಿದರ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು, ಬೆಳಿಗ್ಗೆಯಿಂದಲೂ ಹೀಗೆ ಇದ್ದಾಳಲ್ಲ ಅಂತ ನಾನು ಹೇಳ್ತಾ ಇರೋದು. ಬಂದ ನೆಂಟರಿಷ್ಟರೆಲ್ಲ ಇವಳ ಬಗ್ಗೆನೇ ಕೇಳೋದಾಯಿತು ಗೊತ್ತಾ? ಯಾಕೆ ಈ ಹುಡುಗಿ ಹೀಗೆ ಇದೆಯಲ್ಲ, ಫೋಟೋ ತೆಗಿಬೇಕಾದರೂ ಚೂರು ನಗ್ತಾ ಇರಲಿಲ್ಲ, ಬಲವಂತದ ಮದುವೆ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಎಲ್ಲ ನನ್ನನ್ನು ಕೇಳ್ತಾ ಇದ್ರು. ನನಗೆ ಏನೊಂದು ಸುಳ್ಳು ಹೇಳಿ ಅವರನ್ನು ಸಂಭಾಳಿಸೋ ಅಷ್ಟರಲ್ಲಿ ಸಾಕಾಯಿತು ಎಂದು ಹೇಳುತ್ತಾ ಸೋಫಾದ ಮೇಲೆ ಕೂತು ಉಸಿರು ಬಿಟ್ಟಿದ್ದರು. ಅವರ ಆ ಪ್ರಶ್ನೆಗೆ ಏನು ಉತ್ತರಿಸಬೇಕು ಅನ್ನೋದು ತೋಚದೆ ಸುಲೋಚನಾ ಅವರು ಕೂಡ ಸುಮ್ಮನಾಗಿದ್ದರು. ಅವರಿಗೂ ಕೂಡ ಕೆಲವು ಸಂಬಂಧಿಕರು ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದಾಗ ಸ್ವಲ್ಪ ಸಹನಾಳ ಮೇಲೆ ಅಸಮಾಧಾನ ಮೂಡಿದಂತೂ ಸುಳ್ಳಲ್ಲ. ಮನೆ ಮನೆತನದ ಮರ್ಯಾದೆಯ ವಿಷಯಕ್ಕೆ ಬಂದರೆ ಶರ್ಮಿಳಾ ಅವರು ತುಂಬ ಕಟ್ಟುನಿಟ್ಟು. ಯಾರೊಬ್ಬರೂ ಅವರ ಕಡೆ ಬೆರಳು ಮಾಡಿ ತೋರಿಸುವುದನ್ನು ಅವರು ಸಹಿಸುತ್ತಿರಲಿಲ್ಲ. ಆದರೆ ಇಂದು ಈ ಒಂದು ವಿಷಯಕ್ಕೆ ಗಂಡಿನ ಮನೆಯವರು ಕಡೆಯವರೇ ಫೋರ್ಸ್ಫುಲ್ಲಿ ಹುಡುಗಿಗೆ ಮದುವೆ ಇಷ್ಟ ಇಲ್ಲ ಅಂದರೂ ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವ ಮಾತುಗಳನ್ನು ಕೇಳಬೇಕಾಗಿ ಬಂದಿದ್ದರಿಂದ ಶರ್ಮಿಳಾ ಅವರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಮುಂದುವರಿಯುವುದು.